ಸ್ವಾಭಿಮಾನದ ಮತ್ತು ಗೌರವದ ಸಂಕೇತ ಆಗಿರುವಂತಹ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರ ಈ ಒಂದು ಅನುಸ್ಮರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಎಲ್ಲ ಪರಮಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದ ಇವತ್ತು ಬೇಡಿಕೊಂಡು, ಇವತ್ತಿನ ಈ ಒಂದು ಪಾವಿತ್ರ್ಯತೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಮಾಜಿ ಮುಖ್ಯಮಂತ್ರಿ ಅಂತ ಬಿ ಎಸ್ ಯಡಿಯೂರಪ್ಪಜಿ ಅವರೇ, ಮಾಜಿ ಮುಖ್ಯಮಂತ್ರಿ ಅಂತ ಜಗದೀಶ್ ಶೆಟ್ಟರ್ ಅವರೇ, ಸಚಿವ ಸಂಪುಟದ ಸಚಿವರಾಗಿರುವಂತಹ ಎಂ ಬಿ ಪಾಟೀಲ್ ಅವರೇ, ತಿಮ್ಮಪ್ಪುರ್ ಅವರೇ, ಜಯಕುಮಾರ್ ಅವರೇ, ಸುಫಿಯಾನ್ ಅವರೇ, ಎಲ್ಲ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕೊಡುಗೆಕೊಟ್ಟಂತಹ ಹಿರಿಯ ಗಣ್ಯ ವ್ಯಕ್ತಿಗಳೇ, ನನ್ನ ಮುಂದಿರೋ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯ ಮಿತ್ರರೇ, ನಾವು ಹುಟ್ಟುವಾಗ ನಮ್ಗೆ ಯಾರಿಗೂ ಕೂಡ ಹೆಸರು ಇರುವುದಿಲ್ಲ, ಉಸಿರು ಮಾತ್ರ ಇರ್ತದೆ. ಈ ಸಮಾಜವನ್ನು ಬಿಟ್ಟು ಹೋಗುವ ಸಂದರ್ಭದಲ್ಲಿ ನಮ್ಗೆ ಉಸಿರಿರುವುದಿಲ್ಲ, ಹೆಸರು ಮಾತ್ರ ಇರ್ತದೆ. ಅಂತ ಶಾಶ್ವತದ ಹೆಸರನ್ನು ಇವತ್ತು ಶಾಮನೂರು ಶಿವಶಂಕರಪ್ಪ ಇವತ್ತು ತಮ್ಮ ಜೀವನದಲ್ಲಿ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಇವತ್ತು Davanagere ಜನತೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನತೆಯು ಕೂಡ ಶಾಶ್ವತವಾಗಿ ಇವತ್ತು ನೆನಪಿಟ್ಟುಕೊಳ್ಳುವಂತಹ, ಅವರ ಹೆಸರು ನೆನಪಿಟ್ಟುಕೊಳ್ಳುವಂತಹ, ಅದು ಸಾಮಾಜಿಕವಾಗಿರಲಿ, ಶೈಕ್ಷಣಿಕವಾಗಿರಲಿ, ಧಾರ್ಮಿಕವಾಗಿರಲಿ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ, ಕ್ರೀಡಾ ಚಟುವಟಿಕೆಯಲ್ಲಿ ಕೂಡ ತಮ್ಮದೇ ಆದ ಅಪಾರವಾದ ಕೊಡುಗೆಯನ್ನು ತಮ್ಮ ಜೀವನ ಉದ್ದಕ್ಕೂ ಕೊಟ್ಟು ಸಮಾಜದ ಸರ್ವ ಧರ್ಮದವರಿಗೂ ಸರ್ವರಿಗೂ ಕೂಡ ತಮ್ಮ ವಿಶೇಷವಾದ ನಾಯಕತ್ವದ ಆ ಒಂದು ಕೊಡುಗೆಯನ್ನು ಇವತ್ತು ಕೊಟ್ಟಿದ್ದಾರೆ ಅಂತ ನಾನು ನೆನಪಿಸ್ಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇವತ್ತು ಅವರ ಅಗಲಿಕೆ ಅದು ಒಂದು ವ್ಯಕ್ತಿಗತವಾದ ನಷ್ಟ ಮಾತ್ರ ಅಲ್ಲ. ಇವತ್ತು ಡಾಕ್ಟರ್ ಶಾಮನೂರು ಶಿವಶಂಕರ್ ಅಗಲಿಕೆಯು ಒಂದು ವ್ಯಕ್ತಿಗತವಾದ ನಷ್ಟದ ಜೊತೆಯಲ್ಲಿ ಅದು ಜನಪರವಾದ ರಾಜಕೀಯ ಮೌಲ್ಯಾಧಾರಿತವಾದ ಅಂತ ಸೇವೆ ಮತ್ತು ನಿಸ್ವಾರ್ಥ ನಾಯಕತ್ವದ ಒಂದು ಮಹತ್ವದ ಅಧ್ಯಾಯಕ್ಕೆ ಇವತ್ತು ಮುಕ್ತಾಯ ಆಡಿದಂತ ಆಗಿದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವರ ಎಲ್ಲ ಜೀವನದ ಉದ್ದಕ್ಕೂ ಕೂಡ ನಾನೊಬ್ಬ ಸೋದರನಾಗಿ ಅವರು ನೋಡಿದ ರೀತಿಯಲ್ಲಿ ಯಾವುದೇ ಒಂದು ಸಂಕಷ್ಟ ಮತ್ತು ಯಾವುದೇ ಒಂದು ಒಂದು ಕಷ್ಟ ಕಾಲದ ಒಂದು ಪರಿಸ್ಥಿತಿ, ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬರಲಿ, ಎಲ್ಲ ಹುದ್ದೆಯಲ್ಲಿದ್ದ ಸಂದರ್ಭದಲ್ಲಿ ಯಾವುದೇ ಒಂದು ವಿಚಾರನೂ ಕೂಡ ಅವರ ಗಮನಕ್ಕೆ ತಂದಾಗ ಅದೊಂದು ತಾಳ್ಮೆ ಮತ್ತೊಂದು ಮುಗುಳ್ನಗೆ, ಇದರಲ್ಲಿ ಬಹುಶಃ ಅದನ್ನು ಪರಿಹಾರ ಕಾಣುವಂತ ದೊಡ್ಡ ಮಟ್ಟದ ಗುಣ ಇತ್ತು. ಅದೆಲ್ಲ ಕೂಡ ನಮ್ಮ ಯುವಜನಾಂಗಕ್ಕೆ ದೊಡ್ಡ ಮಟ್ಟದ ಒಂದು ಪಾಠ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು Davanagere ಯನ್ನು ಬರೀ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಅಂತರ ಜಿಲ್ಲೆಯಲ್ಲಿ, ರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕೂಡ ಗುರುತಿಸಿಕೊಳ್ಳುವಂತ ದೊಡ್ಡ ಮಟ್ಟದ ಆ ಕೆಲಸ ಕಾರ್ಯಗಳು ಅವರ ಜೀವನ ಉದ್ದಕ್ಕೂ ಕೂಡ ಇವತ್ತು ಮಾಡಿಕೊಂಡು ಬಂದಂತ ಇವತ್ತು ಅವರ ದೊಡ್ಡ ಮಟ್ಟದ ವ್ಯಕ್ತಿತ್ವ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಬಹುಶಃ ಪ್ರತಿಯೊಂದು ಸಾವಿನಲ್ಲೂ ಕೂಡ ಒಂದು ಸರ್ವರಿಗೊಂದು ಸಂದೇಶ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಪ್ರತಿಯೊಂದು ಸಾವು ನಮ್ಗೆಲ್ಲರಿಗೂ ಕೂಡ ಒಂದು ಸಂದೇಶವನ್ನು ಇವತ್ತು ಕೊಡ್ತದೆ. ಆದ ಕಾರಣ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಸಾವು ಇವತ್ತು ಅಗಲಿಕೆಯು ನಮಗೆ ಮತ್ತು ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಮಾತ್ರ ಅಲ್ಲ, ಮುಂದೆ ಹುಟ್ಟಿ ಬರುವಂತಹ ಮಕ್ಕಳಿಗೆ ಕೂಡ ಅವರು ಸಂದೇಶ ಕೊಡುವಂತಹ ಒಂದು ಜೀವನದ ಚರಿತ್ರೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆ ತಾಳ್ಮೆ, ಆ ಪ್ರೀತಿ, ಆ ವಿಶ್ವಾಸ ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದರೂ ಕೂಡ ಒಂದು ಅತ್ಯಂತ ಸರಳತೆಯಿಂದ ತನ್ನ ಜೀವನ ಸಾಗಿಸಿಕೊಂಡದ್ದು ಬಹುಶಃ ಅದು ಯುವ ಜನಾಂಗಕ್ಕೆ, ವಿದ್ಯಾರ್ಥಿ ಸಮುದಾಯಕ್ಕೆ, ಯುವ ನಾಯಕರಿಗೆ ಮತ್ತು ಭವಿಷ್ಯದಲ್ಲಿ ಬರುವಂಥ ಜನಾಂಗಕ್ಕೆ ಒಂದು ಪಾಠ ಆಗಲಿ ಅಂತ ಕೂಡ ನಾನು ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ಇವತ್ತು ಈ ಅವರ ಆ ಒಂದು ವ್ಯಕ್ತಿತ್ವ ಮತ್ತು ಇವತ್ತಿನ ಅನುಸ್ಮರಣೆ ಇವತ್ತು ಬರೆದು ಒಂದು ದಿವಸದ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ. ನಾನು ಬಹುಶಃ ಇವತ್ತು ನಮ್ಮ ssmallikarjun ಅವರಿಗೆ, ಅದೇ ರೀತಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ, ಕುಟುಂಬಸ್ಥರಿಗೆ ಈ ಈ ಅನುಸ್ಮರಣೆಯನ್ನು ಸಾರ್ವಜನಿಕ ಮಾಡಿಕೊಳ್ಳುವ ಮೂಲಕ ಇದು ಒಂದು ದಿವಸಕ್ಕೆ ಮಾತ್ರ ಸೀಮಿತವಾಗುವಂಥದ್ದಲ್ಲ. ಇದು ಬಹುಶಃ ಶಾಮನೂರು ಶಿವಶಂಕರಪ್ಪ ವ್ಯಕ್ತಿತ್ವ ಏನಿತ್ತು, ಅವರ ತಾಳ್ಮೆ ಏನಿತ್ತು, ಅವರ ಪ್ರೀತಿ ವಿಶ್ವಾಸ ಏನಿತ್ತು, ಅವರ ಕೊಡುಗೆ ಏನಿತ್ತು, ಅದು ಸಮಾಜ ಮತ್ತು ವಿದ್ಯಾರ್ಥಿ ಮತ್ತು ಯುವ ನಾಯಕರಿಗೆ ಅವರ ಆ ದೊಡ್ಡ ಮಟ್ಟದ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ಳುವಂಥ ಒಂದು ಟ್ರಾನ್ಸ್ಫಾರ್ಮಿಂಗ್ ಪ್ರೋಗ್ರಾಮ್ ಅಂತ ನಾನು ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಅನುಸ್ಮರಣೆ ಕಾರ್ಯಕ್ರಮಗಳು ಮತ್ತು ಅವರು ಎಲ್ಲ ಕೂಡ ಒಂದು ಜನರಿಗೆ ಒಂದು ಪ್ರೇರಣೆ ಮತ್ತು ಪ್ರೋತ್ಸಾಹ ಆಗುವಂಥ ವಿಚಾರ ಇವತ್ತು ಆಗಲಿ ಅಂತ ಕೂಡ ನಾನು ಹೇಳಿಕೊಳ್ಳುತ್ತಾ, ಬಹುಶಃ ಒಂದು ನಿಜವಾದ ಒಂದು ಜೀವನ ಸಾರ್ಥಕ ಯಾವುದು ಅಂತ ಹೇಳಿದ್ರೆ, ನಾವು ಅಧಿಕಾರದಲ್ಲಿದ್ದಾಗ, ಶ್ರೀಮಂತರಿದ್ದಾಗ ನಮ್ಮ ಮನೆಗೆ ಎಷ್ಟು ಜನ ಬರ್ತಾರೆ ಅದು ನಮ್ಮ ಜೀವನ ಸಾರ್ಥಕತೆ ಅಲ್ಲ. ನಾವು ಅಧಿಕಾರದಲ್ಲಿದ್ದಾಗ, ಒಂದು ಸ್ಥಾನದಲ್ಲಿದ್ದಾಗ ಮತ್ತು ಶ್ರೀಮಂತರಿದ್ದಾಗ ನಮ್ಮ ನಮ್ಮ ಮನೆಗೆ ಎಷ್ಟು ಜನ ಕ್ಯೂ ಅಲ್ಲಿ ಬಂದು ನಿಲ್ತಾರೆ ಅದು ನಮ್ಮ ಜೀವನದ ಸಾರ್ಥಕ ಅಲ್ಲ. ನಮ್ಮ ಅಂತ್ಯ ಸಂಸ್ಕಾರಕ್ಕೆ ಮತ್ತು ಅನುಸ್ಮರಣೆ ಕಾರ್ಯಕ್ರಮ ಯಾವ ರೀತಿ ಜನ ಪ್ರೀತಿ ಬಂದು ನಮಗೆ ಪ್ರಾರ್ಥನೆ ಮಾಡ್ತಾರೆ ಅದು ನಿಮ್ಮ ನಿಜವಾದ ಜೀವನದ ಸಾರ್ಥಕತೆ. ಅಂತ ಒಂದು ಸಾರ್ಥಕತೆ ಜೀವನವನ್ನು ಇವತ್ತು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಇದು ಮಾಡಿ ತೋರಿಸಿಕೊಟ್ಟೆ ಅಂತೇಳಿ ಮೊನ್ನೆ ಅವರ ಶ್ರದ್ಧಾ ಕಾರ್ಯಕ್ರಮದಲ್ಲಿ, ಅಂತ್ಯ ಸಂಸ್ಕಾರ ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ತೋರಿಸಿಕೊಡ್ತದೆ. ಬಹುಶಃ ಇದೆಲ್ಲವೂ ಕೂಡ ನಮಗೆ ದೊಡ್ಡ ಮಟ್ಟದ ಜೀವನ ಒಂದು ಒಂದು ನಮ್ಗೆಲ್ಲರಿಗೂ ಒಂದು ದೊಡ್ಡ ಪಾಠ ಆಗಲಿ ಅಂತ ಹೇಳಿಕೊಂಡು ಅವರ ಆತ್ಮಕ್ಕೆ ನಾನು ಇವತ್ತು ಶಾಂತಿ ಕೋರುತ್ತಾ, ಅವರಿಗೆ ಬಹುಶಃ ಅರ್ಪಿಸಿಕೊಂಡು ಅವರ ಕುಟುಂಬಸ್ಥರಿಗೆ ಮತ್ತು ಅವರ ಅಭಿಮಾನಿ ವರ್ಗದವರಿಗೆ ಅವರ ಅಗಲಿಕೆ ನೋವನ್ನು ತಡೆಯುವಂಥ ಶಕ್ತಿಯದ್ದು ಪರಮಾತ್ಮನವರಿಗೆ ಕೊಡಲಿ ಅಂತ ನಾನು ಹೇಳಿಕೊಂಡು, ನಾನು ssmallikarjun ಅವರಿಗೆ, ಪ್ರಭು ಮಲ್ಲಿಕ ಕುಟುಂಬಸ್ಥರಿಗೆ ಕೂಡ ಬಹುಶಃ ವಿಶೇಷ ಧೈರ್ಯ ದೇವರು ಕೊಟ್ಟು ಏನು ಇವತ್ತು ಶಾಮನೂರು ಶಿವಶಂಕರಪ್ಪ ಇವತ್ತು ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಕೊಟ್ಟಿದ್ದಾರ ಅದನ್ನು ಇನ್ನಷ್ಟು ವೇಗದ ತಗೊಂಡು ಹೋಗ್ಲಿಕ್ಕೆ ದೇವರು ನಿಮಗೆಲ್ಲ ಶಕ್ತಿ ಕೊಡಲಿ ಅಂತ ನಾನು ಕೇಳಿಕೊಂಡು ನನ್ನ ಶ್ರದ್ಧಾಂಜಲಿ ಅರ್ಪಿಸ್ತೇನೆ. ನಮಸ್ಕಾರ, ಜೈ ಹಿಂದ್.